एक्सेलेंसी, मैं जानता हूं कि आज का युग युद्ध का है नहीं।
2022ರಲ್ಲಿ Russia ಹಾಗೆ Ukraine ಸಂಘರ್ಷ ಉಲ್ಬಣಗೊಂಡಿದ್ದಾಗ Ukraine ವಿರುದ್ಧ ಪರಮಾಣು ಬಾಂಬ್ ದಾಳಿಗೆ Russia ಯೋಜಿಸಿತ್ತು. ಇದನ್ನು ತಡೆಯುವಲ್ಲಿ ಭಾರತದ ಪ್ರಧಾನಮಂತ್ರಿ Narendra Modi ಪ್ರಧಾನ ಪಾತ್ರವನ್ನು ವಹಿಸಿದ್ರು ಅಂತ ಖ್ಯಾತ ಅಂತಾರಾಷ್ಟ್ರೀಯ ಮಾಧ್ಯಮ ಸಂಸ್ಥೆ CNN ವರದಿ ಮಾಡಿದೆ. Ukraine ರಾಜಧಾನಿ ಕಿಯಾವ್ ವಿರುದ್ಧ ಮಾಸ್ಕೋದಿಂದ ಸಂಭಾವ್ಯ ಪರಮಾಣು ದಾಳಿ ತಡೆಯಲು ಅಮೆರಿಕ ಕಠಿಣ ತಯಾರಿಯನ್ನ ಮಾಡಿಕೊಂಡಿತ್ತು. ಬಿಕ್ಕಟ್ಟನ್ನು ತಪ್ಪಿಸುವಲ್ಲಿ ಪ್ರಧಾನಿ Narendra Modi ಮತ್ತು ಇತರ ಕೆಲ ದೇಶಗಳ ಮುಖಂಡರ ಪ್ರಭಾವ ಪ್ರಮುಖ ಪಾತ್ರವನ್ನು ವಹಿಸಿದೆ ಅಂತ ವರದಿ ಹೇಳಿದೆ. ಹಿರೋಶಿಮಾ ಮತ್ತು ನಾಗಸಾಕಿ ಮೇಲಿನ ಯುಎಸ್ ಪರಮಾಣು ಬಾಂಬ್ ದಾಳಿಯ ಬಳಿಕದ ಭಯಾನಕ ದಾಳಿ ಇದಾಗುವ ಸಂಭವ ಇತ್ತು. Russia ಯುದ್ಧ ಭೂಮಿಯಲ್ಲಿ ಪರಮಾಣು ಶಸ್ತ್ರಾಸ್ತ್ರವನ್ನ ಬಳಸಬಹುದು ಅಂತ ಬೈಡನ್ ಆಡಳಿತ ನಿರ್ದಿಷ್ಟವಾಗಿ ಕಾಳಜಿಯನ್ನು ವಹಿಸಿತ್ತು. ಈ ಆತಂಕಗಳ ನಡುವೆ ಅಂತಹ ದಾಳಿಯಿಂದ ರಷ್ಯಾವನ್ನ ಹಿಮ್ಮೆಟ್ಟಿಸಲು ಭಾರತ ಸೇರಿದಂತೆ ರಷ್ಯಾದ ಕೆಲ ಮಿತ್ರ ರಾಷ್ಟ್ರಗಳ ಸಹಾಯವನ್ನ ಪಡೆಯಲು ಯುಎಸ್ ಪ್ರಯತ್ನಿಸಿತು. ನಾವು ಮಾಡಿದ ಒಂದು ಕೆಲಸ ಅಂತ ಅಂದ್ರೆ ರಷ್ಯಾಗೆ ನೇರವಾಗಿ ಸಂದೇಶ ನೀಡುವುದು ಮಾತ್ರವಲ್ಲದೆ ಇತರ ದೇಶಗಳ ಕಡೆಗೂ ಹೆಚ್ಚು ಗಮನವನ್ನು ಹರಿಸಿದ್ದು. ಪ್ರಧಾನಿ Narendra Modi ಮತ್ತು ಇತರ ನಾಯಕರ ಪ್ರಭಾವ ಮತ್ತು ಸಾರ್ವಜನಿಕ ಹೇಳಿಕೆಗಳು ಬಿಕ್ಕಟ್ಟನ್ನು ತಪ್ಪಿಸಲು ಸಹಾಯ ಮಾಡಿದ್ವು ಅಂತ ಯುಎಸ್ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಸಮುದಾಯದಿಂದ ಈ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸೋದು, ವಿಶೇಷವಾಗಿ ಜಾಗತಿಕ ದಕ್ಷಿಣದ ಪ್ರಮುಖ ದೇಶಗಳ ಕಳವಳ ಸಹ ಇದರಲ್ಲಿ ರಷ್ಯಾದ ಮನವೊಲಿಸುವ ಅಂಶವಾಗಿತ್ತು. ಭಾರತವು ಇದರಲ್ಲಿ ಪ್ರಮುಖವಾಗಿತ್ತು. ಚೀನಾ ಸಹ ಮಹತ್ವದಾಗಿತ್ತು. ಇತರರು ಇದ್ರು. ಇದು ರಷ್ಯಾದ ಚಿಂತನೆಯ ಮೇಲೆ ಪರಿಣಾಮವನ್ನ ಬೀರಿದೆ ಅಂತ ಅಮೆರಿಕದ ಹಿರಿಯ ಆಡಳಿತ ಅಧಿಕಾರಿ ಹೇಳಿದ್ದಾರೆ. ಇನ್ನು Russia Ukraine ಸಂಘರ್ಷಕ್ಕೆ ಸಂಬಂಧಿಸಿದಂತೆ ಭಾರತ ಯಾವಾಗಲೂ ನಾಗರಿಕ ಹತ್ಯೆಗಳನ್ನು ಖಂಡಿಸಿದೆ ಮತ್ತು ಸಂಘರ್ಷಕ್ಕೆ ಶಾಂತಿಯುತ ಪರಿಹಾರಕ್ಕಾಗಿ ಕರೆ ನೀಡಿದೆ. ಕಳೆದ ವರ್ಷ ಉಜ್ಬೇಕಿಸ್ತಾನದಲ್ಲಿ ನಡೆದಂತಹ SCO ಶೃಂಗಸಭೆಯಲ್ಲಿ ಭಾಗವಹಿಸಿದ ಪ್ರಧಾನಿ ಮೋದಿ, ಇದು ಯುದ್ಧದ ಯುಗವಲ್ಲ ಅಂತ Russia ಅಧ್ಯಕ್ಷ ಪುಟಿನ್ ಅವರಿಗೆ ಎದುರ ಎದುರೇ ಹೇಳಿದ್ರು. ಭಾರತದ ಅಧ್ಯಕ್ಷತೆಯಲ್ಲಿ ದಿಲ್ಲಿಯಲ್ಲಿ ನಡೆದಂತಹ G20 ಸಭೆಯಲ್ಲೂ ಕೂಡ ಯುದ್ಧ ವಿರೋಧಿ ಹೇಳಿಕೆಗಳನ್ನು ನೀಡಲಾಯಿತು. 2022ರ ಬೇಸಿಗೆಯ ಅವಧಿಯಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯು ಈ ಬಗ್ಗೆ ಆತಂಕದಿಂದ ಸಭೆಗಳ ಸರಣಿಯನ್ನ ಕರೆದಿತ್ತು. Russia ಪರಮಾಣು ದಾಳಿ ನಡೆಸಿದ್ರೆ ನಾವು ಹೇಗೆ ಪ್ರತಿಕ್ರಿಯಿಸಬಹುದು ಅಂತ ಚರ್ಚಿಸಲಾಗಿತ್ತು. ಆಗ ಯುಕ್ರೇನಿಯನ್ ಪಡೆಗಳು ದಕ್ಷಿಣದಲ್ಲಿ ರಷ್ಯಾದ ಆಕ್ರಮಿತ ಕೇರ್ಸನ್ ಮೇಲೆ ಮುನ್ನಡೆಯನ್ನ ಪಡೆದುಕೊಂಡಿದ್ವು. ಈ ಪಡೆಗಳು ಮುಂದುವರೆದ್ರೆ ರಷ್ಯಾದ ಸೇನಾ ಘಟಕಗಳು ಸುತ್ತುವರಿಯಲ್ಪಡುವಂತಹ ಅಪಾಯದಲ್ಲಿದ್ವು. ಇದು ರಷ್ಯಾದ ಪರಮಾಣು ದಾಳಿಗೆ ಸಂಭಾವ್ಯ ಪ್ರಚೋದಕ ಆಗಬಹುದು ಅಂತ ಹೇಳಲಾಗ್ತಾ ಇತ್ತು.
एक्सेलेंसी, मैं जानता हूं कि आज का युग युद्ध का है नहीं और हमने फोन पर भी कई बार आपसे इस विषय में बात की है कि डेमोक्रेसी और डिप्लोमेसी और डायलॉग, ये सारी बातें ऐसी हैं कि जो दुनिया को एक स्पर्श करती है। आने वाले दिनों में शांति के रास्ते पर हम कैसे बढ़ सके, उसके विषय में जरूर आज हमें चर्चा करने का मौका मिलेगा। आपका व्यू पॉइंट समझने का मुझे भी एक अवसर मिलेगा।